ಇವತ್ತು AICC ಅಧ್ಯಕ್ಷರು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಒಂದು 6 ತಿಂಗಳ ಹಿಂದೆ ಒಂದು ಮಾತನ್ನು ಹೇಳಿದ್ದಾರೆ. ಯಾರಾದರೂ ಸಂವಿಧಾನದ ವಿಚಾರದಲ್ಲಿ ನಮಗೇನಾದ್ರೂ ಮಾಡಿದ್ದೆ ಆದ್ರೆ ಈ ದೇಶದಲ್ಲಿ ರಕ್ತಪಾತ ಆಗೋಗ್ತದೆ ಅಂತ ಹೇಳಿದ್ರು. ನನ್ಗೀಗಲೂ ಜ್ಞಾಪಕ ಇದೆ. ಈಗ ನಿನ್ನೆ ತಾನೆ ರಾಹುಲ್ ಗಾಂಧಿ ಅವರು ಒಂದು ಮಾತನ್ನು ಹೇಳಿದ್ದಾರೆ. ರಾಹುಲ್ ಗಾಂಧಿ ಅವರು ಏನ್ ಹೇಳಿದ್ದಾರೆ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೀಲಿಲ್ವಂತೆ, ಅದು 1000 ವರ್ಷದ ಹಿಂದೆನೆ ಇತ್ತಂತೆ. ಎಂತ ಮೇಧಾವಿ ರೀ ನಮ್ಮ ರಾಹುಲ್ ಗಾಂಧಿ. ಆ 1000 ವರ್ಷದಿಂದ ಪಾಪ ಅವರು ಹುಟ್ಟಿದ್ರು. ಅಲ್ಲಿ ಯಾರ ಹೊಟ್ಟೆಯಲ್ಲಿ ಹುಟ್ಟಿದ್ರೋ ಗೊತ್ತಿಲ್ಲ, ಅವರು ಆವತ್ತೇ ನೋಡಿದ್ರು ಸಂವಿಧಾನ 1000 ವರ್ಷದ ಹಿಂದೆನೇ ಇತ್ತು. ಪಾಪ ಅಂಬೇಡ್ಕರ್ ಅವರು ಬರೀಲೇ ಇಲ್ಲ. ಅವರ ಪ್ರಕಾರ 47ರಲ್ಲಿ ಬರೆದಿದೆ ಅಂತ ಎಲ್ಲರೂ ಹೇಳ್ತಾರೆ, ಆದ್ರೆ ಅದೆಲ್ಲ 1000 ವರ್ಷದ ಹಿಂದೆನೆ ಬರೆದಿತ್ತು ಅಂತ. ಈ ರೀತಿ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದೀರಿ, ಸಂವಿಧಾನಕ್ಕೆ ಅಪಮಾನ ಮಾಡಿದ್ದೀರಿ. ಮಾನ್ಯ ಖರ್ಗೆಜಿಯವರೇ, ನೀವೇ ಕಾಂಗ್ರೆಸ್ನ ಅಧ್ಯಕ್ಷರು. ಈಗ ನೀವು ಸ್ವಲ್ಪ ಬಾಯಿ ಬಿಡಿ. ಇವಾಗ ರಕ್ತಪಾತ ಯಾವಾಗ ಮಾಡ್ತೀರಿ ಹೇಳಿ? ಯಾರ ವಿರುದ್ಧ ಮಾಡ್ತೀರಿ? ನಿಮಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ರಾಹುಲ್ ಗಾಂಧಿ ಅವರ ವಿರುದ್ಧವಾಗಿ ಈಗ ಮಾತಾಡಿ. ನೀವು ಕಾಂಗ್ರೆಸ್ನಲ್ಲಿರ್ತಕ್ಕಂಥ ದಲಿತ ಮಂತ್ರಿಗಳಿರ್ಬೋದು, ಶಾಸಕರಿರ್ಬೋದು, ಮುಖಂಡರಿರ್ಬೋದು, ಈಗ ನಿಮಗೆ ಧೈರ್ಯ ಇದ್ರೆ ರಾಹುಲ್ ಗಾಂಧಿ ಹೇಳಿದ್ದು ತಪ್ಪ ಇಲ್ಲ ಜನರಿಗೆ ತಿಳಿಸಿ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಡಿದ ಮೋಸ ಅಲ್ವಾ? ಅವರ ವಿರೋಧಿ ನಡೆ ಅಲ್ವಾ? ಹಾಗಿದ್ದ ಮೇಲೆ ಸಂವಿಧಾನಕ್ಕೂ ಕೂಡ ನೀವು ಇವತ್ತು ಅಪಚಾರ ಮಾಡಿದ್ದೀರಿ ಅಂದಮೇಲೆ ನಿಮಗೇನಾದ್ರೂ ತಾಕತ್ತಿದ್ರೆ, ಸ್ವಾಭಿಮಾನ ಅನ್ನೋದು ನಿಮ್ಮ ಇದರಲ್ಲಿ ರಕ್ತದಲ್ಲಿ ಇದ್ರೆ, ಬಾಬಾ ಸಾಹೇಬರವರ ಬಗ್ಗೆ ಮಾತಾಡ್ತಕ್ಕಂಥ ನೀವು, ನಿಮಗೇನಾದ್ರೂ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ರಕ್ತ ನಿಮ್ಮ ಮೈಯಲ್ಲಿ ಹರಿತಾ ಇದ್ರೆ, ಇವತ್ತು ಸ್ವಾಭಿಮಾನ ಇದ್ರೆ ಮಾತಾಡಿ ಇದರ ಬಗ್ಗೆ. ಇಲ್ಲ ಅಂದ್ರೆ ಯಾವತ್ತೂ ಕೂಡ ಈ ಸಂವಿಧಾನದ ಬಗ್ಗೆ ಮಾತಾಡುವ ಅಧಿಕಾರ ನಿಮಗೆ ಇಲ್ಲ. ಬಾಬಾ ಸಾಹೇಬರ ಬಗ್ಗೆ ಮಾತಾಡ್ತಕ್ಕಂಥ ಯಾವುದೇ ಒಂದು ಇದು ಕೂಡ ನಿಮಗೆ ಇಲ್ಲ ಅಂತಕ್ಕಂಥ ಮಾತನ್ನ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಅನೇಕ ಮುಖಂಡರು ಮಾತಾಡೋ ಕಾರಣದಿಂದ SCPTSP CT Raviji ಅವರು ಹೇಳಿದ್ರು, ನಾವು ಸದನದಲ್ಲೂ ಕೂಡ ದೊಡ್ಡ ಹೋರಾಟವನ್ನು ಮಾಡಿದ್ದೀವಿ. SCPTSP ವಿಷಯ ಇಷ್ಟೇ.
ರಾಷ್ಟ್ರೀಯ ನೀತಿ ಆಯೋಗದ ಪ್ರಕಾರ ನಮ್ಮ SC STಗಳಿಗೆ 24% ನಿಮ್ಮ ಬಜೆಟ್ ಅಲ್ಲಿ ಇಡಬೇಕು, ಇಟ್ಟಿದ್ದೀವಿ ಅಂತ ಹೇಳಿದ್ರಿ. ಆದ್ರೆ 7D ಇದೆ, ಡೀಮ್ಡ್ ಎಕ್ಸ್ಪೆಂಡಿಚರ್ ಅಂತ ಹೇಳಿ ತೋರಿಸಿ ಅದರಲ್ಲಿ ಹಣನ ಬೇರೆ ಕಡೆಗೆ ಡೈವರ್ಟ್ ಮಾಡಿಬಿಡ್ತಾರೆ. ಅದರಿಂದ ತೆಗಿಬೇಕು ಅಂತ ನಮ್ಮ ಸರ್ಕಾರ ಯೋಚನೆ ಮಾಡುತ್ತೆ. ಅಷ್ಟೊತ್ತಿಗೆ ನಮ್ಮದು ಅಧಿಕಾರ ಹೋಯ್ತು. ಅವರೇ ಬಂದರು, ನಾವೇ ಈ ಆಕ್ಟ್ ಅನ್ನ ತಂದಿದ್ದು ಅಂತ ಹೇಳಿದ್ರು. ಅದಾದ್ಮೇಲೆ ಆ ಆಕ್ಟ್ ಇಟ್ಕೊಂಡೇನೆ ಆ ಹಣನ ನುಂಗ್ತಾ ಇದ್ರು. ಕೊನೆಗೆ 7D ತೆಗೆದ್ರು. 7D ತೆಗೆದು ಇನ್ಯಾವುದೇ ಕಾರಣಕ್ಕೆ ಒಂದು ರೂಪಾಯಿಯನ್ನು ಕೂಡ ಬೇರೆದಕ್ಕೆ ಕೊಡೋದಿಲ್ಲ ಅಂದ್ರು. 7C ನಲ್ಲಿ ಕೊಡ್ತೀವಿ ಅಂತ ಹೇಳಿ ಗ್ಯಾರಂಟಿಗಳಿಗೆ ಬಳಕೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ನಿಮಗೆ ಹೇಳ್ತೇನೆ, 42,000 ಕೋಟಿ ದಲಿತರಿಗಾಗಿ ನಾನು ಮೀಸಲಿಟ್ಟಿದ್ದೇನೆ ಅಂತೇಳಿ ಬಜೆಟ್ ನಲ್ಲಿ ಮಾತಾಡ್ತಾರೆ. 42,000 ಕೋಟಿ ಒಂದು ವರ್ಷಕ್ಕೆ ನಮಗೆ ಸಿಗೋದಾದ್ರೆ ದಲಿತರ ಬಡತನ ನೀವೇನು ಮಾಡಬೇಕಾಗಿಲ್ಲ, ತಾನಾಗೆ ಹೊರಟೋಗುತ್ತೆ. ದಲಿತರ ಬಡತನ ಹೋಗ್ಬಿಡುತ್ತೆ. ಆದ್ರೆ ಒಂದೇ ಒಂದು ಬೋರ್ವೆಲ್ ಹಾಕೊಟ್ಲಿಲ್ಲ, ಒಂದ್ ಎಕರೆ ಜಮೀನು ಆ ಜನಾಂಗಕ್ಕೆ ಕೊಡ್ಲಿಲ್ಲ, ಒಂದೇ ಒಂದು ಐರಾವತಿ ಯೋಜನೆಯಲ್ಲಿ ಕಾರ್ ಕೊಡ್ಲಿಲ್ಲ, ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ಲಿಲ್ಲ, ಅವ್ರ ಫೀಸ್ ಕಟ್ಟಲಿಲ್ಲ, ಏನು ಮಾಡಲಿಲ್ಲ. ಹೇಳೋದೇನಂತಂದ್ರೆ ಗ್ಯಾರಂಟಿಗಳಿಗೆ ಹಣ. ನೋಡಿ, 42,000 ರೂಪಾಯಿಗಳಲ್ಲಿ ಅರ್ಧ ಅಂದ್ರೆ 50% ಹಣ ಬೇರೆ ಬೇರೆ ಖಾತೆಗಳಿಗೆ ಹೊರಟೋಗುತ್ತೆ. ಅದರಲ್ಲಿ ಒಂದು ರೂಪಾಯಿ ಕೂಡ ದಲಿತರ ಮನೆಗೆ ಹಣ ಬರೋದಿಲ್ಲ. PWD ಮಾಡಿದ್ರೆ ಅವ್ರು ರೋಡ್ ಮಾಡ್ತಾರೆ, ನೀರಾವರಿ ಕೊಟ್ರೆ ಚಾನಲ್ ಮಾಡ್ತಾರೆ, ಅದರಲ್ಲಿ ಯಾರಿಗೂ ಹಣ ಬರೋದಿಲ್ಲ. ಸೋಷಿಯಲ್ ವೆಲ್ಫೇರ್ ಮೂಲಕ ಅಂಬೇಡ್ಕರ್ ನಿಗಮ, ಆದಿಜಾಂಬವ ನಿಗಮ, SC ST ನಿಗಮ, ಹೀಗೆ ನಿಗಮಗಳಿಗೆ ಬಂದಿದ್ದು ಮಾತ್ರ ಆ ಜನರಿಗೆ ಸಿಗೋದು. ಆದ್ರೆ ಆಗಿರ್ತಕ್ಕಂಥದ್ದೇನೀಗ ನಿಗಮಗಳಿಗೆ ಹಣ ಕೊಡ್ಲಿಲ್ಲ, ಗ್ಯಾರಂಟಿಗಳಿಗೆ ಅಂತೇಳಿ ಅಲ್ಲಿ 42,000 ಕೋಟಿಯಲ್ಲಿ 21,000 ಕೋಟಿ ಹೊರಟೋಯ್ತು. ಗ್ಯಾರಂಟಿಗಳಿಗೆ ಅಂತೇಳಿ 14,000 ಕೋಟಿ ತೆಗೆದಾಯ್ತು. ಉಳಿದಿದ್ದು ಕೇವಲ 7,000 ಕೋಟಿ. ಇದು ಮಾತ್ರವೇ ದಲಿತರು ಕೊಟ್ಟಿದ್ದು. ಆದರೂ ಕೂಡ ಕಳೆದ ವಾರ ಪತ್ರಿಕೆ ತೆಗೆದು ನೋಡ್ರಿ, ಹೋದ ವರ್ಷದ್ದು 9,112 ಕೋಟಿ ಖರ್ಚಾಗಲಿಲ್ಲ, ಹಾಗೆ ವಾಪಸ್ ಹೋಗಿದೆ. ಅಂದಮೇಲೆ ನೀವು ದಲಿತರು ಕೊಟ್ಟಿದ್ದೇನು? ಕೇವಲ ಪಂಗನಾಮ. ದಲಿತರು ಏನು ಕಾಂಗ್ರೆಸ್ ಕೊಡ್ತದೆ ಕೊಡ್ತದೆ ಅನ್ಕೊಂಡು ಕಾಯ್ತಿದ್ದೀರಿ, ಏನೂ ಸಿಗೋದಿಲ್ಲ. ಇವತ್ತು ದೇಶದಲ್ಲಿ ಅಂಬೇಡ್ಕರ್ ಅವರಿಗೆ ಗೌರವ ಕೊಟ್ಟಿದ್ದು ಯಾರಾದರೂ ಇದ್ರೆ ಅದು ಮೋದಿ ಸರ್ಕಾರ.
ಬಿಜೆಪಿ ಸರ್ಕಾರ. ಅವರಿಗೆ ಗೌರವ ಕೊಟ್ಟಿದ್ದಿದ್ರೆ ಅದು ಬಿಜೆಪಿ. ಅವರ ಪಂಚಕ್ಷೇತ್ರಗಳನ್ನ ಇವತ್ತು ರಾಷ್ಟ್ರೀಯ ಸ್ಮಾರಕಗಳನ್ನಾಗಿ ಮಾಡಿರತಕ್ಕಂಥದ್ದು ಮೋದಿ ಸರ್ಕಾರ. ಇಲ್ಲಿಯೂ ಕೂಡ ಸುಮಾರು 10 ಜಿಲ್ಲೆಗಳಲ್ಲಿ ಎಲ್ಲಿ ಪಾದಸ್ಪರ್ಶ ಮಾಡಿದಾರೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವುಗಳನ್ನು ಕೂಡ ಪುಣ್ಯಕ್ಷೇತ್ರಗಳನ್ನಾಗಿ ಮಾಡ್ತಿದ್ದೀವಿ. 11ನೇ ತಾರೀಕು ನಾಳೆ ಈ ರಾಜ್ಯದ ನಿಪ್ಪಾಣಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಾದಸ್ಪರ್ಶ ಮಾಡಿ ನಾಳೆ 11ನೇ ತಾರೀಕಿಗೆ 100 ವರ್ಷಗಳು ಕಳೆಯುತ್ತಾ ಇದೆ, 100 ವರ್ಷಗಳಾಗ್ತಾ ಇದೆ. ಆದ್ರಿಂದ ನಾಳೆ ಬೆಂಗಳೂರಿನಿಂದ ಮೋಟಾರ್ ಬೈಕ್ ರ್ಯಾಲಿ ನಿಪ್ಪಾಣಿಗೆ ಹೊರಡ್ತದೆ. ಅಧ್ಯಕ್ಷರ ನೇತೃತ್ವದಲ್ಲಿ ನಿಪ್ಪಾಣಿಯಲ್ಲಿ 14ನೇ ತಾರೀಕು ಸುಮಾರು 10, 15, 15ನೇ ತಾರೀಕು 15ರಿಂದ 20 ಸಾವಿರ ಜನಸಂಖ್ಯೆ ಸೇರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇದು ಪಾದಸ್ಪರ್ಶ ಮಾಡಿದ ಆ ಗಳಿಗೆಯನ್ನ ಕೊಂಡಾಡತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.